ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇರೋದು ಹೊಸ ರಾಯಲ್ ಎನ್ಫೀಲ್ಡ್ನ classic 650 ಅನ್ನೋಂಥ ಒಂದು ಲೆಜೆಂಡ್ರಿ ಬೈಕ್. ಲೆಜೆಂಡ್ರಿ ಬೈಕ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಇದು ಅಫ್ಕೋರ್ಸ್ ಇದು ಲೆಜೆಂಡ್ ಆಗುತ್ತೆ ಹೋಗ್ತಾ ಹೋಗ್ತಾ. ಯಾಕೆಂದರೆ ಆ ರೀತಿಯಾದಂತಹ ಒಂದು ನೀವು 350 ಕಂಪೇರ್ ಮಾಡೋಂಗೇ ಇಲ್ಲ. ಆ್ಯಕ್ಚುಲಿ ಮಾಡಿದರೆ ತುಂಬ ಒಂದಷ್ಟು ವಿಷಯಗಳಲ್ಲಿ ನಿಮಗೆ ಎಕ್ಸ್ಟ್ರಾ ಸಿಗುತ್ತೆ. ಸೊ ಮೊದಲನೇದಾಗಿ ನಂಗೆ ಇದರಲ್ಲಿ ಏನು ಸಿಗುತ್ತೆ ಅಂತ ಜಸ್ಟ್ ನಿಮಗೆ ಒಂದು 3 ನಿಮಿಷದಲ್ಲಿ ಹೇಳ್ಬಿಡ್ತೀನಿ ಏನೇನಿದೆ ಅಂತ. ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಹಾಕಿದ್ದೀವಿ, ನೀವು ಅದನ್ನ ಹೋಗಿ ನೋಡ್ಬೋದು. ಸೊ ಫ್ರಂಟಲ್ಲಿ ನಾವು ನೋಡುವಾಗ ನಮಗೆ ಒಂದು LED head lamp ನಮಗೆ ಇದ್ರಲ್ಲಿ ಸಿಗುತ್ತೆ. ರಾಯಲ್ ಎನ್ಫೀಲ್ಡ್ನ 650cc ಎಂಜಿನ್ನ ಆ ಒಂದು ಸೆಗ್ಮೆಂಟಲ್ಲಿ ಈ ಒಂದು ಲ್ಯಾಂಪ್ ಸಿಗ್ತಾನೆ ಇದೆ, ನೀವೆಲ್ಲ ನೋಡಿರ್ತೀರಿ, ಯಾವ್ದಾದ್ರು ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಈ ಒಂದು ಫ್ರೇಮ್ ನನಗೆ ತುಂಬ ಇಷ್ಟ ಆಯಿತು. ಹಳೆಯ ಕ್ಲಾಸಿಕಲ್ಲೆಲ್ಲ ಸಿಗ್ತಾ ಇತ್ತು, ಹಳೆ ಅಂದರೆ ಇವಾಗ ಬರ್ತಿರೋಂಥ ಕ್ಲಾಸಿಕಲ್ಲ, ಅದಕ್ಕಿಂತ ಹಿಂದೆ ಇದ್ದಂಥ ಕ್ಲಾಸಿಕಲ್ ನಮಗೆ ಈ ರೀತಿಯಾದಂಥ ಒಂದು ಫ್ರೇಮ್ ನಮಗೆ ಹೆಡ್ ಲ್ಯಾಂಪಿಗೆ ಸಿಗ್ತಾ ಇತ್ತು. ಅದು ಆವಾಗ ತುಂಬ ಕ್ಲಾಸಿ ಆಗಿರೋಂಥ ಲುಕ್ನ ಕೊಡ್ತಾ ಇತ್ತು. ಹೋಗ್ತಾ ಹೋಗ್ತಾ ಅದನ್ನು ರಿಮೂವ್ ಮಾಡಿದ್ರು, ಯಾಕಂತ ನಂಗೆ ಗೊತ್ತಿಲ್ಲ. ಬಟ್ ಈಗ ಇದಕ್ಕೆ ಅದನ್ನು ಕೊಟ್ಟಿದ್ದಾರೆ. ಇದು ತುಂಬ ಒಂದು ಕ್ಲಾಸಿ ಲುಕ್ನ ಇನ್ನು ಸ್ವಲ್ಪ ಜಾಸ್ತಿ ಮಾಡುತ್ತೆ. ಫ್ರಂಟಲ್ಲಿ ನಮಗೆ ಒಂದು ಡೀಸೆಂಟ್ ಆಗಿರುವಂಥ ಒಂದು ಸಸ್ಪೆನ್ಷನ್ ಸಿಗ್ತಾ ಇದೆ. ಫ್ರಂಟಲ್ಲಿ ನಮಗೆ 100/90 19 ಇಂಚಿನ ಟೈರ್ ನಮಗೆ ಫ್ರಂಟಲ್ಲಿ MRF ಸಿಗ್ತಾ ಇದೆ. ಗ್ರಿಪ್ ಕೂಡ ನಮಗೆ ತುಂಬ ಚೆನ್ನಾಗಿದೆ. ಹೈವೇ ಟೂರಿಂಗ್ ಎಲ್ಲ ಹೇಳಿ ಮಾಡಿಸಿ ಅಂತ ಹೇಳ್ಬೋದು. ಆ್ಯಂಡ್ ಕ್ಯಾಶುವಲ್ ರೈಡ್ಸ್ಗೆಲ್ಲ ಆಫ್ ರೋಡಲ್ಲಿ ನಮಗೆ ಇದೆಲ್ಲ ಅಫ್ಕೋರ್ಸ್ ಅಂತ ಒಂದು ಹಾರ್ಡ್ ಕೋರ್ ಆಫ್ ರೋಡ್ ಅಂತೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಫ್ರಂಟಲ್ಲಿ ನಮಗೆ ಟ್ಯೂಬ್ಲೆಸ್ ಅಲ್ಲ, ನಮಗೆ ವಿತ್ ಟ್ಯೂಬ್ ಸ್ಪೋಕ್ಸ್ ನಮಗೆ ಬರುತ್ತೆ. ಸೊ ಆ ಒಂದು ಕ್ಲಾಸಿ ಲುಕ್ನ ಅವರು ಅದೇ ರೀತಿ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ಸೈಡಲ್ಲಿ ಬರುವಾಗ ನಮಗೆ ಎಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಈ ಒಂದು ಬೈಕಲ್ಲಿ 647cc ಒಂದು ಟ್ವಿನ್ ಸಿಲಿಂಡರ್ನ ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತುಂಬ ಸ್ಮೂತ್ ಆಗಿರುವಂತಹ ಎಂಜಿನ್, ನಮಗೆ ಒಂದು ಬಟರ್ ಸ್ಮೂತ್ ಅಂತ ಬೇಕಾದ್ರೆ ಹೇಳ್ಬೋದು ನಾವು. ಅದನ್ನ ಓಡಿಸುವಾಗ ನಮಗೆ ಫೀಲ್ ಆಗುತ್ತೆ. ಆ್ಯಂಡ್ ಅದರ ಪವರ್ ಬಗ್ಗೆ ಮಾತಾಡುವಾಗ ನಮಗೆ 46 BHP power, ಅದೇ ರೀತಿ 51 ನ್ಯೂಟನ್ ಮೀಟರ್ ಟಾರ್ಕ್ ಕೂಡ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ 650cc ಇರುವಂತಹ ಏನು ಹೇಳಿ ರಾಯಲ್ ಎನ್ಫೀಲ್ಡ್ನ 650cc ಇರುವಂತಹ ಸ್ಟ್ರಾಂಗೆಸ್ಟ್ ಅಲ್ಲ, ನಮಗೆ ಪವರ್ಫುಲ್ ಆಗಿರುವಂಥ ಇಂಜಿನ್ ಯಾವುದು ಅಂತ ಕೇಳಿದ್ರೆ ಬೇರಲ್ಲಿತ್ತು. ಆ್ಯಂಡ್ ಅದೇ ಇಂಜಿನ್ ಇದರಲ್ಲೂ ಕೂಡ ಇಟ್ಟಿದ್ದಾರೆ. ನಾವು ಅಲ್ಲಿ ಚೇಸಿ ಫ್ರೇಮ್ನ ನಾವಿಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಇದು ನಮಗೆ ರಾಯಲ್ ಎನ್ಫೀಲ್ಡ್ನ ಮತ್ತೊಂದು 650cc bike ಆಗಿರುವಂತಹ ಶಾರ್ಟ್ ಗನ್ ಏನಿದೆ ಆ ಒಂದು ಪ್ಲಾಟ್ಫಾರ್ಮಲ್ಲಿ ಇದನ್ನು ಕೂಡ ಅವರು ಬಿಲ್ಡ್ ಮಾಡಿದ್ದಾರೆ. ಆ್ಯಂಡ್ ಸೀಟ್ ಬಗ್ಗೆ ಮಾತಾಡಲೇಬೇಕು. ಇದ್ರಲ್ಲಿ ನಮಗೆ ಸಿಂಗಲ್ ಸೀಟ್ ಮಾತ್ರ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಸೀಟ್ನ ಒಂದು ಕಂಫರ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಮಗೆ ತುಂಬ ಕುಷನಿಂಗ್ ಆಗಿರುವಂಥದ್ದು. ಬೇಕಾದ್ರೆ ನೀವು ಅವಾಗ ಅವಾಗ ಟೂರಿಂಗಿಗೂ ತೊಗೊಂಡು ಹೋಗ್ಬೋದು. ಹಾಗಂತ ತುಂಬ ಟೂರ್ ಮಾಡೋಕ್ಕಾಗತ್ತಾ ಕೇಳಿದ್ರೆ ಮಾಡೋದು ಆ್ಯಕ್ಚುಲಿ ಒಳ್ಳೇದಲ್ಲ, ಬಟ್ ಮಾಡೋಕ್ಕಾಗಲ್ವಾ ಕೇಳಿದ್ರೆ ಮಾಡ್ಬೋದು. ಈ ಒಂದು ಬೈಕ್ ನಮಗೆ ಟೂರಿಂಗಿಗಿಂತ ಕ್ಯಾಶುವಲ್ ಆಗಿರುವಂಥ ಒಂದು ರೈಡ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಆಫೀಸಿಗೆ ಹೋಗೋದು, ಮನೆಗೆ ಹೋಗೋದು, ಫ್ರೆಂಡ್ಸನ್ನ ಮೀಟ್ ಮಾಡೋಕೆ ಹೋಗೋದು, ಸುಮ್ಮನೆ ಬೈಕ್ ತೊಗೊಂಡು ತಿರ್ಗಾಡೋಕೆ ಹೋಗೋದು, ಅದಕ್ಕೆಲ್ಲ ನಮಗೆ ಈ ಒಂದು ಬೈಕ್ ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಕಲರ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಇದು ನಮಗೆ ಕ್ರೋಮ್ ಕಲರ್ ಅಂತ ಹೇಳ್ಬೋದು. ಇದು ಟಾಪ್ ವೇರಿಯಂಟ್ ನಮಗೆ ಈ ಒಂದು ಬೈಕಲ್ಲಿ. ಸೊ ನಮಗೆ ಬೇರೆ ಹಂಟರಲ್ಲಿ ನೋಡಿದ್ದೀವಿ, ಸೊ ನಾವು ಬೇರೆ ಇಂಟರ್ಸೆಪ್ಟಲ್ಲಿ ನೋಡಿದ್ದೀವಿ, ಆ್ಯಂಡ್ GTL ಕೂಡ ನಾವು ಈ ಒಂದು ಕ್ರೋಮ್ ಕಲರ್ನ ನೋಡಿದ್ದೀವಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ. ಆ್ಯಂಡ್ ಹಿಂದ್ಗಡೆ ನೋಡುವಾಗ ನಮಗೆ classic 350 ಇದ್ದಂತಹ ಸೇಮ್ ವಿಷಯಗಳೇ, ಆ ಒಂದು ಡಿಸೈನ್ನ ಪ್ಯಾಟರ್ನೇ ನಾವು ಇಲ್ಲೂ ಕೂಡ ನೋಡ್ಬೋದು. ಬಟ್ ಸೊ ಈ ಒಂದು ಪ್ಲೇಸಲ್ಲಿ ನಮಗೆ ಸೀಟ್ ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಅಂತ ಅಲ್ಲ, ತುಂಬ ತುಂಬ ಡಾಮಿನೆಂಟ್ ಆಗಿರುವಂಥ ಒಂದು ಬೈಕ್ ಅಂತ ಅನ್ಸುತ್ತೆ. ತುಂಬ ಅಗ್ರೆಸಿವ್ ಆಗಿರುವಂಥದ್ದಲ್ಲ, ತುಂಬ ಏನು ಹೇಳಿ ಹಳೆ ಫಿಲ್ಮಲ್ಲಿ ದೊಡ್ಡ ದೊಡ್ಡ ದಣಿಗಳೆಲ್ಲ ಓಡಿಸ್ಕೊಂಡ್ ಬರ್ತಿದ್ರಲ್ಲ, ಒಂದು ಬೈಕಲ್ಲಿ ಸುಮ್ಮನೆ ಕೂತು ವೈಟ್ ಡ್ರೆಸ್ ಹಾಕೊಂಡು ಬರ್ತಾ ಇದ್ರಲ್ಲ, ಸೊ ಆ ಒಂದು ಫೀಲ್ ನಮಗೆ ಈ ಒಂದು ಬೈಕ್ ನೋಡೋಕೆ ಕೊಡುತ್ತೆ. ಯಾಕೆಂದರೆ ಇಲ್ಲಿ ಏನೂ ಕೂಡ ಇಲ್ಲ, ಆ್ಯಕ್ಚುಲಿ ಇಲ್ಲಿ ಏನು ಕೂಡ ಇಡೋದು ಬೇಡ, ನಂಗೆ ಅದೇ ತುಂಬ ಇಷ್ಟ ಆಗಿರುವಂಥ ವಿಷಯ. ಆ್ಯಂಡ್ ಇನ್ನೂ ಈ ಒಂದು ಬೈಕಲ್ಲಿ ಕೂತ್ ಮಾತಾಡೋಣ. ಅದಕ್ಕಿಂತ ಮುಂಚೆ ಎಕ್ಸಾಸ್ಟ್ ಬಗ್ಗೆ ಮಾತಾಡಬೇಕಾದ್ರೆ 650 cc ನಮಗೆ royalenfield ಸಿಗುವಂತಹ ಟ್ವಿನ್ ಎಕ್ಸಾಸ್ಟ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಬೈಕ್ನ ಸೌಂಡ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತೀನಿ ಬೈಕ್ನ ಸೌಂಡ್ ಹೇಗಿದೆ ಅಂತ. ಜಸ್ಟ್ ಆನ್ ಮಾಡಿ. ಸೊ ನಾವು GT ಮತ್ತು ಇಂಟರ್ಸೆಪ್ಟರ್ ಅಲ್ಲೆಲ್ಲ ಕೂಡ ಈ ಒಂದು ಸೌಂಡ್ನ ಕೇಳಿರ್ತೀವಿ. ಆ್ಯಂಡ್ ತುಂಬ ಜನ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಎಲ್ಲ ಹಾಕಿ ಪಟ್ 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 ಅಂತ ಸೌಂಡೆಲ್ಲ ಮಾಡ್ತಾರೆ. ನಂಗೆ ಅದಷ್ಟು ಇಷ್ಟ ಆಗಲ್ಲ. ಇದು ನನಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಾಗುತ್ತೆ. ಅವರವರ ಇಷ್ಟ, ಅವ್ರವ್ರಿಗೆ ಬಿಟ್ಟಿದ್ದು. ಅದು ಬಿಟ್ಟು ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಬೇಕಾದ್ರೆ ಕ್ಲಾಸಿಕ್ 350 ಸಿಗುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದರಲ್ಲೂ ಕೂಡ ಸಿಗುತ್ತೆ. ಅನಲಾಗ್ ಇದೆ, ಡಿಜಿಟಲ್ ಇದೆ. ಡಿಜಿಟಲ್ ನಮಗೆ ಫ್ಯೂಯಲ್ ಆಗಿರ್ಬೋದು ಅಥವಾ ನಮಗೆ ಬೇರೆ ಏನು ಟೈಮ್ ಸಿಗುತ್ತೆ ಇದರಲ್ಲಿ, ಗಂಟೆ ಎಷ್ಟಾಯ್ತು ಅಂತ ಗೊತ್ತಾಗುತ್ತೆ. ಅದು ಬಿಟ್ಟು ಸೈಡಲ್ಲಿ ಒಂದು ಟ್ರಿಪರ್ ಪಾಡ್ ಇದೆ. royalenfield app connect ಮಾಡ್ಕೊಂಡು ಅದ್ರಲ್ಲಿ ನಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೂಡ ಸಿಗುತ್ತೆ. ಇನ್ನು ಈ ಒಂದು ಲಿವರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಅಡ್ಜಸ್ಟಬಲ್ ಲಿವರ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನಮ್ಮ ಒಂದು ಆ ಒಂದು ಕೈ ಎಷ್ಟಿದೆಯೋ ಅದಕ್ಕೆ ಬೇಕಾದ ರೀತಿಯಲ್ಲಿ ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಅದು ಕೂಡ ತುಂಬ ಕನ್ವೀನಿಯಂಟ್ ಆಗಿರೋ ವಿಷಯ ಅಂತ ಹೇಳ್ಬೋದು. ಇಷ್ಟ ಆಗದೇ ಇರೋ ವಿಷಯ ಇದರಲ್ಲಿ ಯಾವ್ದಾರು ಇದೆಯಾ ಅಂತ ಕೇಳಿದ್ರೆ ಎಸ್, ಅಫ್ಕೋರ್ಸ್ ಇಷ್ಟ ಆಗದಿರೋಂಥ ವಿಷಯ ಅಂದರೆ ಒಂದು ಇದರ ರಿಯರ್ ಸಸ್ಪೆನ್ಷನ್ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಕಂಪೇರಿಟಿವ್ಲಿ ನಾವು ಬೇರೆ ರಾಯಲ್ ಎನ್ಫೀಲ್ಡ್ನ 650 ccಗೆ ನೋಡಿದ್ರೆ ಇದರಲ್ಲಿ ಓಕೆ ಆಗಿರುವಂತಹ ಒಂದು ಚೆನ್ನಾಗಿರುವಂಥ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಾನು ಹಿಮಾಲಯನ್ ಓಡಿಸಿ ನನಗೆ ಆ ಒಂದು ಫೀಲ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಹಿಮಾಲಯನಲ್ಲಿ ನಮಗೆ ತುಂಬ ಜಾಸ್ತಿ ಟ್ರಾವೆಲ್ ಇರೋ ಸಸ್ಪೆನ್ಷನ್ ನಮಗೆ ಸಿಗ್ತಾ ಇದೆ, ಹಾಗಾಗಿ ಅನಿಸುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಈ ಎಕ್ಸ್ಪೋಸ್ಡ್ ಆಗಿರುವಂತಹ ಒಂದು ವೈರ್ಸ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಇದನ್ನ ಎಲ್ಲಾದರೂ ಹೈಡ್ ಮಾಡ್ಬೋದಿತ್ತು, ಅಂದರೆ ಈ ರೀತಿಯಾಗಿ ತಂದು ಇಲ್ಲಿ ಒಳಗಿಂದ ಎಲ್ಲಾರು ಹಾಕ್ಬೋದಿತ್ತು. ಬಟ್ ಓಕೆ, ಅದು ಕೂಡ ಆ ರೀತಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಬೈಕ್ನ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ 3.61 ಲ್ಯಾಕ್ಸಿಂದ 3.75 ಲ್ಯಾಕ್ಸ್ ಎಕ್ಸ್ ಶೋರೂಮಲ್ಲಿ ನಮಗೆ ಒಂದು ಬೈಕ್ ಸಿಗ್ತಾ ಇದೆ. ಇದು ಆ್ಯಕ್ಚುಲಿ ನಮಗೆ ಟಾಪ್ ವೇರಿಯಂಟು 3.75 ಲ್ಯಾಕ್ಸಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಆ್ಯಂಡ್ 3.61 ಲ್ಯಾಕ್ಸ್ನ ಸ್ಟಾರ್ಟ್ ಆಗುತ್ತೆ. ನಿಮಗೆ ಗೊತ್ತೇ ಇದೆ, 350 ಎಬೋ ಇರುವಂಥ ಬೈಕ್ಗಳೇ ನಿಮಗೆ GST ಸ್ವಲ್ಪ ಜಾಸ್ತಿ ಆಗಿದೆ. ಆವಾಗ 28 + 3% ಸೆಸ್ ಇತ್ತು. ಸೊ 31% ಅಂತ ಹೇಳ್ತಾ ಇದ್ರು. ಇವಾಗ ಅದು 40% ಆಗಿದೆ, 9% ಜಾಸ್ತಿ ಆಗಿದೆ. ಆ್ಯಂಡ್ 350 ccಗಿಂತ ಕಮ್ಮಿ ಇರುವಂಥ ಬೈಕ್ಗಳಿಗೆಲ್ಲನೂ ಕೂಡ 18% ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಈ ಒಂದು ಬೈಕಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಈ ಒಂದು ಪ್ರೈಸ್ ಅಂತ ಹೇಳ್ಬೋದು. ಯಾಕಂದರೆ ಬ್ಯಾಂಗ್ಳೂರಲ್ಲಿ ನಮಗೆ 4.6 ಲ್ಯಾಕ್ಸಲ್ಲಿ ನಿಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ಇದು ಜಸ್ಟ್ ಒಂದು ವಾಕ್ ರೌಂಡ್ ಅಷ್ಟೇ. ಡೀಟೇಲ್ ಆಗಿರುವಂಥ ಒಂದು ರಿವ್ಯೂನ ನಾವು ಹಾಕಿದ್ದೀವಿ. ಇದರ ಡಿಸೈನ್ ಏನು ಅಥವಾ ಇದು ಓಡಿಸೋಕೆ ಹೆಂಗಿದೆ ಅದೆಲ್ಲನೂ ಕೂಡ ನಾವು ರಿವ್ಯೂ ಅಲ್ಲಿ ಹಾಕಿದ್ದೀವಿ. ಅದನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek mohandas signing off.